ಚಂದಾಪುರ ಪುರಸಭೆ ಕಚೇರಿಯಲ್ಲಿ ಅಧ್ಯಕ್ಷೆ ಶಾರದ ವರದರಾಜ್ ರವರ ಅಧ್ಯಕ್ಷತೆಯಲ್ಲಿ ಗಾಂಧಿ ಜಯಂತಿ ಆಚರಣೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ಇಂದು ಅಧ್ಯಕ್ಷೆ ಶಾರದ ವರದರಾಜು ರವರ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜಯಂತಿಯನ್ನು ಅರ್ಥಪೂರ್ಣವಾಗಿ, ಸರಳವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷೆ ಶಾರದಾ ವರದರಾಜ್ ಮಾತನಾಡಿ, ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸ್ವತಂತ್ರ ಪೂರ್ವದಲ್ಲೇ ಸ್ವಚ್ಛ ಭಾರತ ಅಭಿಯಾನ ಮಾಡಿದರು. ಆದರೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 70-80 ವರ್ಷಗಳೇ ಕಳೆದರೂ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಸ್ವಚ್ಛತೆ ಬಗ್ಗೆ ಇನ್ನೂ ಅರಿವು ಮೂಡಿಸುತ್ತಲಿದ್ದೇವೆ. 10% ರಿಂದ 15% ವಿದ್ಯಾಭ್ಯಾಸ ಇದ್ದಾಗ ಮಾಡಿದಂತಹ ಈ ಅಭಿಯಾನ ಈಗ 80ರಿಂದ 90ರಷ್ಟು ವಿದ್ಯಾವಂತರಾಗಿದ್ದೇವೆ. ಇನ್ನೂ ಅಭಿಯಾನ ನಿಂತಿಲ್ಲ, ಜನರಲ್ಲಿ ಜಾಗೃತಿ ಮೂಡಿಲ್ಲ ಅನ್ನುವುದೇ ದುರ್ದೈವ. ಈ ದೇಶದಲ್ಲಿ ಸ್ವಚ್ಛತೆಯ ಬಗ್ಗೆ ಕೇವಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ಬರೇ ಮಾಡಲು ಸಾಧ್ಯವಿಲ್ಲ. ದೇಶದ ಪ್ರತಿಯೊಬ್ಬ ನಾಗರಿಕರು ಎಲ್ಲರೂ ಕೈಜೋಡಿಸಿದರೆ ಮಾತ್ರ ಸಾಧ್ಯ. ಮಹಾತ್ಮ ಗಾಂಧಿಯವರ ತತ್ವ ಸಿದ್ಧಾಂತಗಳನ್ನು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಆದರ್ಶಗಳನ್ನು ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಮೈಗೂಡಿಸಿಕೊಳ್ಳಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಜೈ ಜವಾನ್ ಜೈ ಕಿಸಾನ್ ಎನ್ನುವ ಈ ಒಂದು ಮಂತ್ರಘೋಷವನ್ನು ಈ ದೇಶಕ್ಕೆ ಸಾರಿದರು. ಈ ದೇಶಕ್ಕೆ ಬಹಳ ಮುಖ್ಯವಾಗಿ ಜೈ ಜವಾನ್ ಎಂದರೆ ಸೈನಿಕರು, ಜೈ ಕಿಸಾನ್ ಎಂದರೆ ರೈತರು. ಈ ದೇಶದ ಬೆನ್ನೆಲುಬು ಈ ಇಬ್ಬರು, ರೈತರು ಮತ್ತು ಸೈನಿಕರು ಎಂದು ಅಂದೇ ತಿಳಿಸಿದ್ದರು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸೈನಿಕರಿಗೆ ಹಾಗೂ ರೈತರಿಗೆ ಮತ್ತು ಈ ದೇಶದ ಸಾರ್ವಭೌಮತ್ವಕ್ಕೆ ಧಕ್ಕೆ ಆಗದ ಹಾಗೆ ಕಾಪಾಡುವ ಪ್ರತಿಯೊಬ್ಬರಿಗೂ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಹೊಣೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ಅವರು ಪುರಸಭಾ ಸಿಬ್ಬಂದಿಗಳಿಗೆ ಹಾಗೂ ಭಾಗವಹಿಸಿದ್ದ ಸದಸ್ಯರಿಗೆ ಸ್ವಚ್ಛತಾ ಬಗ್ಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. ಹಾಗೆ ಪುರಸಭಾ ಸಿಬ್ಬಂದಿಗಳು ಎಲ್ಲರೂ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸ್ವಚ್ಛತಾ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆ ಅಧ್ಯಕ್ಷೆ ಶಾರದಾ ವರದರಾಜ್, ಉಪಾಧ್ಯಕ್ಷೆ ಮಂಜುಳಾ, ಮುಖ್ಯಾಧಿಕಾರಿ ಶ್ರೀನಿವಾಸ್ ಹಾಗೂ ಪುರಸಭಾ ಸಿಬ್ಬಂದಿ ವರ್ಗ ಹಾಜರಿದ್ದರು.
बोलो भारत माता की, बोलो भारत माता की, महात्मा गांधी जी के, लाल बहादुर शास्त्री के, डॉक्टर BR Ambedkar के, बोलो भारत माता की। वंदे वंदे।
ಒಂದೇ. ಜೈ ಜವಾನ್, ಜೈ ಜವಾನ್.
ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಇದನ್ನು ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ನನ್ನ ಯಶಸ್ವಿಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ 155ನೇ ಗಾಂಧಿ ಜಯಂತಿಯ ಶುಭಾಶಯಗಳು ಹಾಗೂ ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿಯವರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೇ ಜಯಂತಿಯ ಶುಭಾಶಯಗಳು. ಗಾಂಧೀಜಿಯವರ ಸಿದ್ಧಾಂತ ಅಂದರೆ ಸ್ವಚ್ಛ ಭಾರತ್. ಸ್ವಚ್ಛ ಭಾರತ್ ಅಂದರೆ ಬರೀ ಒಬ್ಬರು ಮಾಡಿದ್ರೆ ಆಗಲ್ಲ. ನಮ್ಮ ನರೇಂದ್ರ ಮೋದಿಜಿಯವರು ಅವರು ಅದನ್ನು ಚಾಲನೆ ತಂದಿದ್ದಾರೆ. ಆದರೆ ಯಾರೂ ಪಾಲನೆ ಮಾಡ್ತಾ ಇಲ್ಲ. ಬರೀ ಅಧಿಕಾರಿಗಳು, ಸದಸ್ಯರು ಅವ್ರು ಮಾತ್ರ ಮಾಡಿದ್ರೆ ಆಗಲ್ಲ. ಸಮಸ್ತ ನಾಗರಿಕರ ಕೈ ಜೋಡಿಸಿದ್ರೇ ಸ್ವಚ್ಛ ಭಾರತ್ ಆಗೋದು. ನಮ್ಮ ಮನೆ ಫಸ್ಟ್, ನಮ್ಮ ಮನೆ ಸ್ವಚ್ಛವಾಗಿ ಇಟ್ಕೊಬೇಕು, ನಮ್ಮ ಬೀದಿ ಸ್ವಚ್ಛವಾಗಿ ಇಟ್ಕೊಬೇಕು, ಆಮೇಲೆ ನಾವಿರೋ ಜಾಗ ಸ್ವಚ್ಛವಾಗಿ ಇಟ್ಕೊಬೇಕು, ನಮ್ಮ ಏರಿಯಾ ಸ್ವಚ್ಛವಾಗಿ ಇಟ್ಕೊಬೇಕು. ಕಸನ ಎಲ್ಲಂದ್ರೆ ಅಲ್ಲಿ ಎಸಿದಿರ. ಅವರ ಸಿದ್ಧಾಂತನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಸ್ವಚ್ಛ ಭಾರತ ಅನ್ನೋದಕ್ಕೆ ಒಂದು ಇದಕ್ಕೆ ಅರ್ಥ ಕೊಡ್ಬೇಕು ನಾವು.
ಪುರಸಭೆಯಿಂದ ಏನೇನು ಕ್ರಮ ಕೈಗೊಂಡಿದ್ರ?
ನಾವು ಈ ಪುರಸಭೆಯಿಂದ ಈ ಆನೇಕಲ್ ಮೈನ್ ರೋಡ್ ಡಿವೈಡರ್ ಮೇಲೆ ಇರೋ ಕಸನೆಲ್ಲ ತೆಗಿಸ್ತಾ ಇದ್ದೀವಿ. ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ ತೆಗಿಸ್ತಾ ಇದ್ದೀವಿ. ಆಮೇಲೆ ರೋಡ್ ರೋಡ್ಗೂ ಡೇ ಬೈ ಡೇ ಗಾಡಿ ಹೋಗ್ತಾ ಇದೆ. ಹಸಿ ಕಸ, ಒಣ ಕಸ ವಿಂಗಡಣೆ ಮಾಡಿ ತಗೊತಾ ಇದ್ದೀವಿ. ಆದ್ರೂ ಜನ ತಿಳ್ಕೊತಾ ಇಲ್ಲ, ತಂದು ಕಸ ಡಿವೈಡರ್ ಮೇಲೇ ಇಡ್ತಾ ಇದ್ದಾರೆ. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದ್ದು ಸಿದ್ಧಾಂತ ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್ ಅಂದರೆ ರೈತ ಮತ್ತು ಯೋಧರು ನಮ್ಮ ದೇಶದ ಬೆನ್ನೆಲುಬು.
ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಪ್ರಯುಕ್ತ ಎಲ್ಲ ಚಂದಾಪುರ ಪುರಸಭೆ ವ್ಯಾಪ್ತಿಯ ಎಲ್ಲ ನಾಗರಿಕರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈಗ ನಾವು ಈಗ ತಾನೇ ನಾವು ಪೂಜೆ ಮಾಡಿದ ತಕ್ಷಣ, ಆದ ತಕ್ಷಣ ಒಂದು ಪ್ರತಿಜ್ಞೆ ಮಾಡಿದ್ದೀವಿ. ಎಲ್ಲರೂ ನಾಗರಿಕರೆಲ್ಲ ಸೇರಿ ಸ್ವಚ್ಛತೆಯಲ್ಲಿ ಭಾಗವಹಿಸೋದಕ್ಕೆ ಅದು ಪ್ರತಿಜ್ಞಾ ವಿಧಿಯನ್ನು ಸಹ ಇವತ್ತು ಸ್ವೀಕರಿಸಿದ್ದೇವೆ. ಇನ್ನು ಒಣ ಕಸ ಮತ್ತು ಹಸಿ ಕಸ ಪ್ರತ್ಯೇಕವಾಗಿ ಶೇಖರಿಸಿ ಪ್ರತಿ ಮನೆಯಿಂದ ಕಲೆಕ್ಟ್ ಮಾಡಿ ನಾವು ಅದು ಡಂಪಿಂಗ್ ಯಾರ್ಡ್ಗೆ ಕಳಿಸ್ತಾ ಇದ್ದೀವಿ.